ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಹತ್ರ ಕ್ವಾಟ್ಲೆ ಬಂದ್ಬಿಟ್ಟು, ಅಣ್ತಮ್ಮ ಏನು ಅಣ್ತಮ್ಮ ಇವತ್ತು ಮುಖದಲ್ಲಿ ಇಷ್ಟು ಎದ್ದು ಕಳೆ ಕಾಣ್ತಾ ಇದೆ, ಆಗಿದ್ಮೇಲೆ ಕೆಲಸ ಎಲ್ಲ ಆಗಿದೆ ಅಂತಾನೆ ಅರ್ಥ ಅಲ್ವಾ ಅಂತ ಕ್ವಾಟ್ಲೆ ಕೇಳ್ತಾ ಇರಬೇಕಾದ್ರೆ ಭದ್ರ ಏನು ಕೂಡ ಮಾತಾಡೋದಿಲ್ಲ. ಅಣ್ತಮ್ಮ ಇವಾಗ ಗೊತ್ತಾಯ್ತು ಬಿಡು, ನೀನಿರೋದು ನೋಡಿದ್ರೆ ಗೊತ್ತಾಗುತ್ತೆ ಏನು ನಡೆದಿಲ್ಲ ಅಂತ. ಅಲ್ಲ, ನಾನು ಅಷ್ಟು ಎಕ್ಸ್ಪೀರಿಯನ್ಸ್ನ ನಿನಗೆ ಹೇಳ್ಕೊಟ್ಟಿದ್ದಕ್ಕೆ ನೀನು ಈ ರೀತಿನ ಮಾಡೋದು ಅಂದಿದ ತಕ್ಷಣ ಏನ್ಲ ಹೇಳ್ತಾ ಇದೀಯಾ, ಏನ್ಲಾ ಕ್ವಾಟ್ಲೆ ಮಾತಾಡ್ತಾ ಇದೀಯಾ, ಅನುಭವದ ಬಗ್ಗೆ ಹೇಳ್ತಾ ಇದೀಯಾ ಅಂದಾಗ, ಅಂದರೆ ಅಣ್ತಮ್ಮ ನಾನು ಕೇಳಿದ್ದು ನಾನು ಕೇಳಿ ತಿಳ್ಕೊಂಡಿರೋದ್ ಬಗ್ಗೆ ನಿನಗೂ ಕೂಡ ಹೇಳ್ಕೊಟ್ಟಿದ್ದೆ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ಹೇಳ್ದೆ ಅಷ್ಟೇ. ಆದರೂ ಕೂಡ ನಿಮ್ಮಿಬ್ಬರ ನಡುವೆ ಏನು ನಡೆದಿಲ್ಲ ಅಂದರೆ ಈ ಜನ್ಮದಲ್ಲಿ ಏನು ಕೂಡ ಆಗೋದಿಲ್ಲ, ಆ ದೇವರೇ ಬಂದ್ರೂ ಕೂಡ ನಿಮ್ಮನ್ನ ಒಂದು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದಿದ ತಕ್ಷಣ, ಅಯ್ಯೋ ಕ್ವಾಟ್ಲೆ ಯಾಕೋ ಆ ರೀತಿ ಬಡ್ಕೊಳ್ತಾ ಇದೀಯಾ, ಇವಾಗ ನನ್ನ ಅಮ್ಮಿಗೆ ನಾನೇ ಪ್ರಪಂಚ ಆಗಿದ್ದೀನಿ, ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಉಟ್ಕೊಂಡಿದೆ ಗೊತ್ತಾ ಅಂತ ಹೇಳಿದಾಗ, ಏನು ಹೇಳ್ತಾ ಇದೀಯಾ ಅಣ್ತಮ್ಮ, ಹೌದು ಕಣೋ, ನನ್ನ ಅಮ್ಮಿಗೆ ಮುಂಚೆ ಆಗಿದ್ರೆ ಮನೆಯೇ ಪ್ರಪಂಚ ಆಗಿತ್ತು, ಆದರೆ ಇವಾಗ ಅವಳಿಗೆ ನಾನೇ ಪ್ರಪಂಚ ಆಗಿದ್ದೀನಿ, ನೋಡ್ತಾ ಇರು, ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಮತ್ತು ನನ್ನ ಅಮ್ಮಿ ಇಬ್ಬರು ಕೂಡ ನಮ್ಮ ಪ್ರೀತಿ ವಿಚಾರನ ಹೇಳ್ಕೊಂಡು ನಿನ್ನ ಮುಖದಲ್ಲಿ ಇವಾಗ ಕ್ವಶನ್ ಕಾಣ್ತಾ ಇದೆಯಲ್ವ, ಅದಕ್ಕೆ ಉತ್ತರನೂ ಕೂಡ ಕೊಡ್ತೀವಿ, ಆದಷ್ಟು ಬೇಗ ಅದು ಆಗುತ್ತೆ ಅಂದಿದ ತಕ್ಷಣ ಕ್ವಾಟ್ಲೆ ಅಂತೂ ಫುಲ್ ಖುಷಿ ಪಡ್ತಾ ಇರ್ತಾನೆ. ಆವಾಗ ಭದ್ರ ಸಡನ್ ಆಗಿ, ಹೌದು ಆ ಲೋಕಿ ಹಿಂದೆ ಹೋಗ್ತಾ ಇದ್ದೆ ತಾನೆ, ಏನಾಯ್ತು, ಅವಳು ಯಾರು ಅಂತ ಗೊತ್ತಾಯ್ತಾ ಅಂದಿದ ತಕ್ಷಣ ಕ್ವಾಟ್ಲೆಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ಸತ್ಯ ಗೊತ್ತಿದ್ರೂ ಕೂಡ ಇವಾಗ ಅಣ್ತಮ್ಮ ಹತ್ರ ಹೇಳ್ಬಾರ್ದು ಅಂತ ಹೇಳಿದ್ದಾರೆ, ಏನಪ್ಪ ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಣ್ತಮ್ಮ ಪಾಪ ಲೋಕಿ ಕೂಡ ಹುಡುಕ್ತಾ ಇದ್ದಾನೆ, ಅದಕ್ಕೆ ಅವನ ಪಾಡಿಗೆ ಅವನ್ನ ಬಿಟ್ಟಿದ್ದೀನಿ, ಅವನು ಸಿಕ್ಕಿದ ತಕ್ಷಣ ಬಂದು ಹೇಳ್ತೀನಿ ಅಂತ ಹೇಳಿದ್ದಾನೆ, ನೀನು ಅದ್ರ ಬಗ್ಗೆ ಎಲ್ಲ ಬಿಟ್ಟಾಕು ಅಣ್ತಮ್ಮ ಅಂದಿದ ತಕ್ಷಣ ಬಿಡೋ ಮಾತೇ ಇಲ್ಲ, ನಮ್ಮ ಅಪ್ಪನ ಜೈಲಿಗೆ ಕಳಿಸಿರೋಳು ಯಾರೇ ಆಗಿರಲಿ ಅವಳನ್ನ ಸಿಗ್ದು ತೋರಣ ಕಟ್ಟೆ ಕಟ್ತೀನಿ ಅಂತ ಹೇಳಿದ ತಕ್ಷಣ, ಅಲ್ಲ ಮನೆಯಲ್ಲಿ ಅಪ್ಪಯ್ಯ ನೋಡಿದರೆ ಆ ವಿಚಾರ ಮಾತಾಡಬೇಡ ಬಿಟ್ಟಾಕು ಅಂತ ಹೇಳ್ತಾರೆ, ನೀನು ನೋಡಿದರೆ ಆ ಲೋಕಿ ಪಾಡಿಗೆ ಲೋಕಿನ ಬಿಟ್ಟು ಬಂದಿದ್ಯಾ, ಯಾಕ್ಲಾ ಏನಾಯಿತು, ನನ್ನಿಂದ ಏನಾದರೂ ಮುಚ್ಚಿಡ್ತಾ ಇದೆಯಾ ಅಂತ ಹೇಳಿದಾಗ, ಅಣ್ತಮ್ಮ ಏನು ಮಾತಾಡ್ತಾ ಇದೆಯಾ, ಆ ರೀತಿ ಏನೂ ಇಲ್ಲ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಭದ್ರನ ತುಂಬಾ ಮಾತು ಮರೆಸ್ತಾ ಇರ್ತಾನೆ. ಅಯ್ಯೋ ಅಣ್ತಮ್ಮ ನೋಡು, ಹೆಂಡ್ತಿ ಮನೆಗೆ ಹೋಗಿ ಎಷ್ಟು ದಪ್ಪ ಆಗಿ ಬಂದಿದ್ಯಾ, ನಿಮ್ಮ ಅತ್ತೆ ಅಂತೂ ಅಳಿಮಯ್ಯ ಮನೆಗೆ ಬಂದಿದ್ದಾರೆ ಅಂತ ಸರಿಯಾಗಿ ಬಡಿಸಿ ಬಡಿಸಿ ಹಾಕಿರ್ಬೇಕು ಅಲ್ವಾ, ಅದಕ್ಕೆ ದಪ್ಪ ಆಗಿದೆಯಾ ಅಲ್ವಾ ಅಂತ ಹೇಳಿದಾಗ, ಕ್ವಾಟ್ಲೆ ನೀನು ಮಾತು ಮರೆಸಿದ್ರು ಕೂಡ ಮರೆಯೋನಲ್ಲ ಈ ಭದ್ರ, ಅವಳು ಯಾರೇ ಆಗಿರಲಿ ಅವಳನ್ನ ನಾನು ಹುಡುಕೇ ಹುಡುಕ್ತೀನಿ, ಆ ಲೋಕಿನೂ ಕೂಡ ಬಿಡೋದಿಲ್ಲ, ಅವಳನ್ನೂ ಕೂಡ ಬಿಡೋದಿಲ್ಲ ಅಂದಿದ ತಕ್ಷಣ ಕ್ವಾಟ್ಲೆಗಂತೂ ತುಂಬಾ ಭಯ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ಈ ಕಡೆ ಚಂಪಾ ಬೇಜಾರಾಗಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ವಿದ್ಯಾ ಕೂಡ ಬರ್ತಾಳೆ. ವಿದ್ಯಕ್ಕ ಅಂದಿದ ತಕ್ಷಣ, ಅಯ್ಯೋ ನಾನೇ ಅಂತ ನಿನಗೆ ಗೊತ್ತಾಯ್ತಾ ಅಂತ ಹೇಳಿದಾಗ, ಈ ಮನೇಲಿ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋರು ನೀವೇ ತಾನೇ, ನನಗೆ ಚಿತ್ರಕ್ಕ ಮತ್ತು ವಿನಂತಿ ಅಕ್ಕ ಮುಂಚೆ ಇದ್ದನು ಕೂಡ ಗೊತ್ತು, ಆದರೆ ಯಾವತ್ತೂ ಕೂಡ ಅವರು ನಿಮ್ಮ ಥರ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿಲ್ಲ, ನಾನೊಬ್ಳು ಕಾರ್ಯಕರ್ತನ ಮಗಳು ಅನ್ನೋ ಥರನೇ ನೋಡ್ತಾರೆ. ಆದರೆ ವಿದ್ಯಕ್ಕ, ನೀವು ಈ ಮನೆ ಸೊಸೆ ಆದ್ರೂ ಕೂಡ ಅಷ್ಟಕ್ಕೊಂದು ಆಸ್ತಿ ಅಂತಸ್ತಿದ್ರೂ ಕೂಡ ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರಾ ಅಂತ ಹೇಳಿದಾಗ, ಅಯ್ಯೋ ಚಂಪಾ, ಅದರಲ್ಲಿ ಏನಿದೆ, ಪ್ರೀತಿ ವಿಶ್ವಾಸಕ್ಕಿಂತ ಇದ್ಯಾವುದು ದೊಡ್ಡದಲ್ಲ ಅಂತ ಹೇಳ್ತಾಳೆ. ಸರಿ ಅದನ್ನು ಬಿಟ್ಟಾಕು, ಯಾಕೆ ಬೇಜಾರಲ್ಲಿದೆಯಾ ಅಂತ ಕೇಳಿದಾಗ, ಅಯ್ಯೋ ಆ ರೀತಿ ಏನೂ ಇಲ್ಲ ಅಂತ ಚಂಪಾ ಹೇಳ್ತಾಳೆ. ಸರಿ ಕಣ್ಮುಚ್ಚು, ಇವತ್ತು ನಿನಗೋಸ್ಕರ ನೀನು ಇಷ್ಟಪಡೋದನ್ನ ತಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ರವೆ ಉಂಡೆ ಕೊಟ್ಟಿದ ತಕ್ಷಣ ವಿದ್ಯಕ್ಕ ನನಗಂತೂ ತುಂಬಾ ಇಷ್ಟ ಅಂತ ತಿಂತ ಅಳ್ತಾ ಇರ್ತಾಳೆ. ಯಾಕೆ ಚಂಪಾ ಬೇಜಾರು ಮಾಡ್ಕೊಂಡೆ ಅಂತ ಹೇಳಿದಾಗ, ನನಗೆ ನಮ್ಮವ್ವನೇ ನೆನಪಾದ್ರು, ಹೆಣ್ಮಕ್ಳಿಗೆ ಅವರಮ್ಮ ಎಷ್ಟು ಮುಖ್ಯ ಅಲ್ವಾ, ನಮ್ಮಮ್ಮ ಇದ್ದಿದ್ರೆ ನನಗೂ ಕೂಡ ಇದೇ ರೀತಿ ಮಾಡ್ತಾ ಇದ್ರು ಅಂತ ಹೇಳಿದಾಗ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ, ನಿನಗೇನಾದರೂ ಬೇಕು ಅಂದರೆ ಹೇಳು, ನಾನು ನಮ್ಮವ್ವನ ಹತ್ರ ಮಾತಾಡಿ ನಿನ್ಗಿಷ್ಟ ಆಗಿರೋ ಎಲ್ಲ ತಿಂಡಿನೂ ಕೂಡ ಮಾಡಿಸ್ಕೊಂಡು ಬರ್ತೀನಿ ಅಂದಿದ ತಕ್ಷಣ ಚಂಪಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಇನ್ನು ಈ ಕಡೆ ವಿನಂತಿ ಮತ್ತು ಅವರಮ್ಮ ಇಬ್ಬರು ಕೂಡ ಭದ್ರಗೆ ಪತ್ರ ಬರೆದಿರೋದು ಲೋಕಿ ಅಂತ ಅಂದ್ಕೊಂಡು ಅವರಿಗೆ ಕಾಲ್ ಮಾಡಿರ್ತಾರೆ. ಅಯ್ಯೋ ಇವರೇ ತಗೊಂಡು ಬಂದು ನನಗೆ ವಿಚಾರನ ಕೊಡ್ತಾ ಇದ್ದಾರೆ, ಇದನ್ನೇ ಹಿಡ್ಕೊಂಡು ಸರಿಯಾಗಿ ದುಡ್ಡು ಮಾಡ್ತೀನಿ ಅಂತ ಹೇಳಿದಾಗ, ನೋಡಮ್ಮ ತಂಗಿಯಮ್ಮ, ಸತ್ಯ ನನ್ನ ಹತ್ರ ಇರೋ ತನಕನೂ ಕೂಡ ನೀವು ನನಗೆ ದುಡ್ಡನ್ನ ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ನನ್ನ ಜೀವನ ನಡೆಯೋದಾದ್ರೂ ಹೇಗೆ ಅಂತ ಲೋಕಿ ಹೇಳಿದಾಗ, ತಂಗಿ ತಂಗಿ ಅಂದ್ಕೊಂಡೆ ನನ್ನ ಪ್ರಾಣ ಹಿಂಡ್ತಾ ಇದೆಯಲ್ವಾ, ನಿನಗೇನು ಅನ್ಸೋದಿಲ್ವಾ ಅಂತ ಹೇಳ್ತಾಳೆ. ಅಯ್ಯೋ ನನಗೂ ಒಂದು ಜೀವನ ಇದೆ ತಾನೆ, ಅದನ್ನು ನೀನು ನೋಡ್ಕೋಬೇಕು ತಾನೆ ಅಂತ ಹೇಳಿದಾಗ ಈ ಕಡೆ ವಿನಂತಿ ಕೋಪ ಮಾಡಿಕೊಂಡು ಫೋನ್ನ ಎತ್ತಾಕಬೇಕು ಅಂತ ಹೋಗ್ತಾಳೆ. ಸುಮ್ಮನೆ ಇರೇ ವಿನಂತಿ, ಸದ್ಯಕ್ಕೆ ಅವನೇನು ಹೇಳ್ತಾನೆ ಅದನ್ನು ಕೇಳೋಣ ಅಂತ ಅವ್ರ ಅಮ್ಮ ಕೂಡ ಹೇಳ್ತಾರೆ. ಇನ್ನು ವಿದ್ಯಾ ಬಟ್ಟೆನ ಮಡಿಸ್ತಾ ಇರಬೇಕಾದ್ರೆ ಭದ್ರ ಕೂಡ ಇಲ್ಲಿ ಅವಳನ್ನ ಸ್ಕ ಕಾಲೇಜಿಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಯಾಕೆ ಗೌಡ್ರೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ವಿದ್ಯೆ ಕೇಳಿದಾಗ, ಅಮ್ಮಿ ನಿಜವಾಗ್ಲೂ ಕೂಡ ಒಂದು ಜೀವ ಉಳಿಸೋದು ಅಂದರೆ ಅಷ್ಟು ಸುಲಭ ಅಲ್ಲ ಕಣಮ್ಮಿ, ನಾನು ಮೂವತ್ತು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಿನ್ನಷ್ಟು ಧೈರ್ಯನ ನಾನು ಎಲ್ಲೂ ಕೂಡ ನೋಡಿಲ್ಲ, ಇದನ್ನೆಲ್ಲ ಹೇಗಮ್ಮಿ ಕಲಿತೆ ಅಂತ ಹೇಳಿದಾಗ, ನನಗೆ ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು ಅಲ್ವಾ, ಎನ್ ಎಸ್ ಎಸ್ ಕ್ಯಾಂಪ್ಗೆ ಕರ್ಕೊಂಡೋದಾಗ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಾ ಇದ್ರು, ನಾನು ಸ್ವಲ್ಪ ಆಸಕ್ತಿ ಇದ್ದ ಕಲ್ತಿದ್ದೆ ಅಷ್ಟೇ, ಹಾಗಾಗಿ ಗೊತ್ತು ಅಂತ ಹೇಳಿದಾಗ, ಅಮ್ಮಿ ನೀನೊಂದು ಹಳ್ಳಿ ಹುಡುಗಿ ಅಂತ ಅಂದ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಕೂಡ ನನ್ನ ಅಮ್ಮಿ ಬರೀ ಹಳ್ಳಿ ಹುಡುಗಿ ಅಲ್ಲ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬಿಟ್ಟು ಭದ್ರ ಕೂಡ ಫುಲ್ ಹೊಗಳ್ತಾ ಇರ್ತಾನೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಶಿವರಾಮೇಗೌಡನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಪಕ್ಷದವರು ಮೀಟ್ ಆಗಬೇಕು ಅಂತ ಬಂದಿರ್ತಾರೆ. ಏನು ಗೊತ್ತಾ ಗೌಡ್ರೆ, ಹೈಕಮಾಂಡು ನಿಮ್ಮ ಹತ್ರನೇ ಬಂದು ನಿಮ್ಮ ಜಾಗದಲ್ಲಿ ನಿಮಗೆ ಟಿಕೆಟ್ನ ಅನೌನ್ಸ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ, ಹಾಗಾಗಿ ನೀವೊಂದು ದೊಡ್ಡ ಜಾಗನ ನೋಡ್ಕೋಬೇಕಾಗುತ್ತೆ ಅಂತ ಹೇಳಿದಾಗ, ಅಯ್ಯೋ ನನಗೆ ಆ ರೀತಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಬೇಕಿದ್ರೆ ಜನಗಳು ಕಷ್ಟ ಕೇಳಿ ಅವ್ರಿಗೆ ಸಹಾಯ ಮಾಡ್ತೀನಿ, ಹಾಗಂತ ಈ ರೀತಿ ಪ್ರಚಾರ ಮಾಡೋದು ಸರಿಯಲ್ಲ ಅಂತ ಹೇಳಿದಾಗ, ಗೌಡ್ರೆ, ನೀವು ಹೇಳೋದು ಕೂಡ ಸರಿನೇ, ಆದರೆ ಏನು ಮಾಡೋದು, ಇವಾಗ ಹೈಕಮಾಂಡ್ ಹೇಳಿದ್ದಾರೆ ಅಲ್ವಾ, ಅವ್ರ ಮಾತನ್ನ ಕೇಳಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಆವಾಗ ಈ ಕಡೆ ಈಶ್ವರಿ ಕೂಡ ಇದೇ ಒಳ್ಳೆ ಚಾನ್ಸು, ಹೇಗಾದರೂ ಮಾಡಿ ನನ್ನ ಮಗನ ಎಂಗೇಜ್ಮೆಂಟ್ನ ಮುಗಿಸ್ಬೇಕು, ಅಲ್ಲಿ ಬಂದಿರೋರೆಲ್ಲರಿಗೂ ಕೂಡ ನನ್ನ ಮಗ ಸುಭಾಷನ್ ಬಗ್ಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು, ಬಾವ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ ಅಂತ ಹೇಳ್ತಾಳೆ. ಅಯ್ಯೋ ಅದೇನು ಹೇಳವ ಈಶ್ವರಿ ಅಂತ ಹೇಳಿದಾಗ, ಏನಿಲ್ಲ, ನಮ್ಮ ಸುಭಾಷಾಗ ಹೇಗಿದ್ರು ಹುಡುಗಿ ನೋಡಿದ್ದೀವಿ ಅಲ್ವಾ, ಎಂಗೇಜ್ಮೆಂಟ್ನ ಇಟ್ಕೊಂಡು ಬಿಡೋಣ ಬಿಡಿ ಅಂತ ಹೇಳಿದಾಗ ಮನೆಯವರೆಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಸರಿ ಈಶ್ವರಿ, ನೀನು ಹೇಳೋದು ಕೂಡ ಕರೆಕ್ಟಾಗಿದೆ, ನೀವೇನು ಹೇಳ್ತೀರಾ ಸರ್ ಅಂತ ಕೇಳಿದಾಗ, ನಮ್ಮದೇನಿಲ್ಲಪ್ಪ, ನಿಮ್ಮನೆ ಫಂಕ್ಷನ್ ಅಂದಮೇಲೆ ಜನನೂ ಕೂಡ ಬರ್ತಾರೆ, ಮುಖಂಡರು ಕೂಡ ಬರ್ತಾರೆ, ಹಾಗಾಗಿ ಹೈಕಮಾಂಡ್ನ ಅವತ್ತೇ ಕರೆಸಿದ್ರಾಯ್ತು ಅಂತ ಹೇಳಿದಾಗ ಮನೆಯವರೆಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ಬಿಡುತ್ತೆ.
ಅವಾಗ
ಆಗ ಶಿವರಾಮೇಗೌಡ ಕೂಡ ಸರಿ ಆಯಿತು, ಹಾಗಿದ್ರೆ ಪುರೋಹಿತರನ್ನ ಕೇಳಿಬಿಟ್ಟು ಒಂದು ಒಳ್ಳೆ ಡೇಟ್ನ ಫಿಕ್ಸ್ ಮಾಡಿ ನಾನು ನಿಮಗೆ ಫೋನ್ ಮಾಡ್ತೀನಿ, ಅವತ್ತಿನ ದಿನನೇ ಎಲ್ಲ ಅರೇಂಜ್ ಮಾಡೋಣ ಅಂತ ಶಿವರಾಮೇಗೌಡ ಹೇಳ್ಬಿಟ್ಟು, ಸರಿ ಆಗಿದ್ರೆ ನಾನು ಹೋಗಿ ಎಮ್ ಎಲ್ ಎ ಅಂದರೆ ಇವಾಗಿರೋ ಎಮ್ ಎಲ್ ಎನ ಮೀಟ್ ಮಾಡಿಕೊಂಡು ಬರ್ತೀನಿ, ಅವ್ರ ಹತ್ರ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೊರಡ್ತಾರೆ.
ಈ ಕಡೆ
ಭದ್ರ ಕೂಡ ಕೋಪ ಮಾಡಿಕೊಂಡು ಸುಭಾಷ ಹತ್ರ ಬಂದ್ಬಿಟ್ಟು, ಲೋ ಸುಭಾಷ, ಇವಾಗ ನೀನು ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಇದೀಯಾ, ಇನ್ನು ಮುಂದೆ ಆದರೂ ಎಲ್ಲ ಕೆಟ್ಟ ಚಟನ ಬಿಟ್ಟು ಒಳ್ಳೆ ದಾರಿಯಲ್ಲಿ ನಡಿ, ಅಪ್ಪನ ಹೆಸರಿಗೆ ಏನಾದರೂ ಕಳಂಕ ತರೋ ಅಂತ ಕೆಲಸ ಮಾಡಿದೆ ಅಂತ ಇಟ್ಕೋ, ನಿನ್ನನ್ನು ಸಿಗ್ದಾಕ್ಬಿಡ್ತೀನಿ ಅಂತ ಹೇಳಿ ಅಲ್ಲಿದ್ದ ಹೋಗಿದ ತಕ್ಷಣ ಈಶ್ವರಿ ಮತ್ತು ಸುಭಾಷ ಇಬ್ಬರಿಗೂ ಕೂಡ ತುಂಬಾ ಕೋಪ ಬಂದ್ಬಿಡುತ್ತೆ. ಇನ್ನು ಅವರ ಅಪ್ಪಗೆ ಹೈಕಮಾಂಡು ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಭದ್ರನು ಕೂಡ ಸ್ವೀಟ್ನ ತಗೊಂಡು ವಿದ್ಯಾ ಹತ್ರ ಬರ್ತಾನೆ. ಅಯ್ಯೋ ಏನಾಯಿತು ನಮ್ಮ ಅಪ್ಪನ ಅಳಿಯಮ್ಮಯ್ಯ, ಸ್ವೀಟ್ ಎಲ್ಲ ತೊಗೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಮತ್ತೆ ನಮ್ಮ ಅಪ್ಪಗೋಸ್ಕರ ಹೈಕಮಾಂಡೇ ಇಲ್ಲಿ ಬಂದು ಟಿಕೆಟ್ನ ಕೊಡ್ತಾ ಇದ್ದಾರೆ ಅಂದಮೇಲೆ ಇಷ್ಟು ಕೂಡ ಸೆಲೆಬ್ರೇಟ್ ಮಾಡದೇ ಇರೋಕ್ಕಾಗುತ್ತಾ, ತಗೊಳಮ್ಮಿ ನೀನು ಕೂಡ ತಿನ್ನು ಅಂತ ಹೇಳಿದಾಗ, ನಾವು ಕಂಡಿರೋ ಕನಸು ನನ್ಸಾಗುತ್ತೆ ಅಂತ ಗೊತ್ತಾದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಅಂತ ಹೇಳಿದಾಗ ಭದ್ರಗೂ ಕೂಡ ಇಲ್ಲಿ ವಿದ್ಯೆನ ಓದಿಸ್ಬೇಕು ಅಂತ ಇರ್ತಾನೆ ಅಲ್ವಾ, ಅದ್ರ ಬಗ್ಗೆನೇ ಯೋಚನೆ ಬಂದ್ಬಿಡುತ್ತೆ. ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಕ್ವಾಟ್ಲೆ ಕೂಡ ಅಲ್ಲಿಗೆ ಬಂದ್ಬಿಟ್ಟು, ಅಣ್ತಮ್ಮ ಏನಾಯಿತು, ಯಾಕೆ ಈ ರೀತಿ ಕೂತಿದ್ಯಾ ಅಂತ ಕೇಳ್ತಾನೆ. ಏನಿಲ್ಲ ಕಣ್ಲ, ನಾನು ವಿದ್ಯೆನ ಓದಿಸ್ಬೇಕು ಅಂತ ಇದ್ದೀನಿ ಅಂದಿದ ತಕ್ಷಣ, ಅಣ್ತಮ್ಮ ಇದನ್ನ ಗೊತ್ತಿದ್ದು ಮಾತಾಡ್ತಿದೆಯೋ ಗೊತ್ತಿಲ್ಲದೆ ಮಾತಾಡ್ತಾ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ, ಓದು ಅಂತ ಬಂದರೆ ಮಾವಯ್ಯ ಎಷ್ಟು ಕೋಪ ಮಾಡ್ಕೊಳ್ತಾರೆ ಅಂತ ಗೊತ್ತು ತಾನೆ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾನೆ.
ಅವಾಗ.
ಭದ್ರ ಕೋಪ ಮಾಡ್ಕೊಂಡು ತಲೆ ಮೇಲೆ ತಲೆ ಹೋದ್ರು ಸರಿ, ನಾನು ವಿದ್ಯೆನ ಓದಿಸೇ ಓದಿಸ್ತೀನಿ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಹತ್ರ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.